ಕೃಷಿ ಅನ್ನದಾತ ಕುಟುಂಬ ರೈತ ಬಂಧು ಮಿತ್ರರಿಗೆ ನಮಸ್ಕಾರ. ನಾನು ಈ ದಿನ ನಿಮಗೆ ತಿಳಿಸಲಿಕ್ಕೆ ಬಂದಿರತಕ್ಕಂಥದ್ದು, ಅತಿ ಹೆಚ್ಚು ಕರೆಗಳು ಬರ್ತಾ ಇರ್ತಕ್ಕಂಥದ್ದು ಮತ್ತು ವಾಟ್ಸಪ್ನ ಮೂಲಕ ಸಂದೇಶಗಳು ಬರ್ತಾ ಇರ್ತಕ್ಕಂಥದ್ದು tomato ಬೆಳೆಯಲ್ಲಿನ ಕಾಯಿಗಳ ಮೇಲೆ ಬರ್ತಾ ಇರ್ತಕ್ಕಂಥ ಕಪ್ಪು ಕಲೆಗಳ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ಸೊ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. tomato ಬೆಳೆಯಲ್ಲಿ ನಾಟಿ ಮಾಡಿ ನಲವತ್ತೈದು ಐವತ್ತು ದಿನಗಳು ಈ ರೀತಿ ಕಳೀತಾ ಹೋದ ಹಾಗೆ ಹಲವಾರು ರೀತಿಯ ಸಮಸ್ಯೆಗಳಿಂದ ಕಾಯಿಗಳು ಹಾಳಾಗ್ತಿರುತ್ತೆ. ಅದಕ್ಕೆ ಕಾರಣ ಮೊದಲನೇದಾಗಿ ಹೇಳಬೇಕು ಅಂತಂದರೆ ಆಂಥ್ರಕ್ನೋಸ್. ಈ ಆಂಥ್ರಕ್ನೋಸ್ ಏನು ಬರುತ್ತೆ, ಈ ಕಾಯಿಗಳ ತೊಟ್ಟಿನ ಭಾಗದಲ್ಲಿ ಕಪ್ಪು ಕಲರ್ ಆಗಿರುತ್ತೆ, ಕಾಯಿಗಳೆಲ್ಲ ಉದುರಿ ಬೀಳ್ತಾ ಇರುತ್ತೆ ಒಂದು. ಮತ್ತು ಇನ್ನೊಂದು ಕಾರಣ ಏನು ಅಂತಂದರೆ tomato ಹಾಳು ಕಾಯಿ ಹಾಳಾಗಲಿಕ್ಕೆ ಕಾರಣ ಏನಂತಂದರೆ ಬ್ಲೈಟ್, ತರಗು ರೋಗ ಅಂತ ಈ ಒಂದು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದೆ. ಆದಿಯಂಗ ಮರಿ ರೋಗ, ಅಂತ್ಯಾಂಗ ಮರಿ ರೋಗ, ಹೀಗೆ ನಾನು ನಿಮಗೆ ತಿಳಿಸಿದೆ. ಆ ಹರ್ಲಿ ಬ್ಲೈಟ್ ಬಂತು ಅಂದ್ರೂ ಕೂಡ ಕಾಯಿಗಳ ಹೊಟ್ಟೆ ಭಾಗದಲ್ಲಿ ಕಪ್ಪು ಕಲರ್ ಆಗ್ತಾ ಇರುತ್ತೆ, ಹಾಗೂ ಕೂಡ ಕಾಯಿಗಳು ಹಾಳಾಗ್ತಿರುತ್ತೆ. ಮತ್ತು ಇನ್ನೊಂದೇನಂತಂದರೆ ಈ ಕಾಯಿಗಳ ತಳಭಾಗದಲ್ಲಿ, ಈ ಕಾಯಿನ ಹಂಡು ಏನಿರುತ್ತೆ ಆ ಭಾಗದಲ್ಲಿ ನಿಮಗೆ ಕಪ್ಪು ಕಪ್ಪು ಆಗಿ ಕಾಯಿಗಳೆಲ್ಲ ಹಾಳಾಗ್ತಿರುತ್ತೆ. ಇದು ಕಾರಣ ಬಂದು ನಿಮಗೆ ಕ್ಯಾಲ್ಸಿಯಂ ನೈಟ್ರೇಟ್ ಡಿಫಿಷಿಯನ್ಸಿಯಿಂದ ಕಾಣಿಸ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಪರಿಹಾರ ಏನು ಎಂಬುದನ್ನು ನೋಡೋದಾದರೆ, ಮೊದಲನೇದಾಗಿ ಆಂಥ್ರಕ್ನೋಸ್. ಈ ಆಂಥ್ರಕ್ನೋಸ್ ಏನು ಬರುತ್ತೆ, ಈ ರೋಗದಿಂದ ನಾವು ಬೆಳೆಗಳನ್ನು ರಕ್ಷಣೆ ಮಾಡಬೇಕು ಅಂತಂದರೆ ಬಾಯರ್ ಕಂಪನಿಯಲ್ಲಿ ಸಿಗುವ ಅಸೆರ್ಬೋ ಪ್ಲುಪೇರಿಯಂ ಟ್ರಿಪ್ಲಾಕ್ಸಿಸ್ಟ್ರೋಬಿನ್ ಟೆಕ್ನಿಕಲ್ ಇರ್ತಕ್ಕಂಥ ಅಸೆರ್ಬನ ಉಪಯೋಗಿಸೋದ್ರಿಂದ ಈ ಒಂದು ಆಂಥ್ರಕ್ನೋಸ್ ಏನು ಬರುತ್ತೆ ಇದನ್ನು ಕಂಟ್ರೋಲ್ ಮಾಡ್ಬೋದು. ಮತ್ತು ಬಾಯರ್ದೇ ಇನ್ ಮತ್ತೊಂದು ಉತ್ಪನ್ನವಾದಂಥ ಲೂನಾ ಎಕ್ಸ್ಪೀರಿಯನ್ಸ್, ಪ್ಲುಪೇರಿಯಂ ಮತ್ತು ಟೆಬೊಕೊನಜಲ್ ಟೆಕ್ನಿಕಲ್ ಇರ್ತಕ್ಕಂಥ ಲೂನಾ ಎಕ್ಸ್ಪೀರಿಯನ್ಸ್, ಈ ಒಂದು ಉತ್ ಉತ್ಪನ್ನವನ್ನು ಉಪಯೋಗಿಸೋದ್ರ ಮುಖಾಂತರ ಈ ಆಂಥ್ರಕ್ನೋಸ್ ಏನು ಬರುತ್ತೆ, ಈ ತೊಟ್ಟತ್ರ ಕಪ್ಪಾಗಿ ಉದುರೋದೇನಿರುತ್ತೆ ಇದನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಮತ್ತು ಈ ಅರ್ಲಿ ಬ್ಲೈಟಿಂದ ಕಾಯಿಗಳ ಹೊಟ್ಟೆ ಭಾಗದಲ್ಲಿ ಏನು ಕಪ್ಪಾಗಿ ಕಾಯಿಗಳು ಹಾಳಾಗ್ತಿರುತ್ತೆ, ಇದರಿಂದ ನಾವು ಬೆಳೆಗಳನ್ನು ಸಂರಕ್ಷಣೆ ಮಾಡಬೇಕು ಅಂತಂದರೆ, ಕಾಯಿಗಳನ್ನ ಉಳಿಸ್ಕೋಬೇಕು ಅಂತಂದರೆ, ನಾನು ಈ ಮೊದಲು ತಿಳಿಸಿದ ಹಾಗೆ ಅರ್ಲಿ ಬ್ಲೈಟ್ ತರಗು ರೋಗ ಏನು ಕಾಣಿಸಿರುತ್ತೆ, ಮೊದಲು ಮೊದಮೊದಲು ಇನ್ಫಿನಿಟೋ ಅಥವಾ ಮೆಲೋಡಿ ಈ ರೀತಿಯ ಉತ್ಪನ್ನವನ್ನು ಉಪಯೋಗಿಸೋದ್ರ ಮುಖಾಂತರ ಈ ಹೊಟ್ಟೆ ಭಾಗದಲ್ಲಿ ಏನು ಕಪ್ಪು ಕ ಕಲರ್ ಬರ್ತಿರುತ್ತೆ ಇದನ್ನು ನಾವು ಕಡಿಮೆ ಮಾಡ್ಬೋದು. ಮತ್ತು ಇನ್ನೊಂದು ಏನಂತಂದರೆ ಕಾಯಿಗಳ ತಳಭಾಗದಲ್ಲಿ ಕಪ್ಪು ಕಲರ್ ಏನು ಬರ್ತಿರುತ್ತೆ, ಈ ಕಪ್ಪು ಕಲರ್ ಬರೋದನ್ನ ನಾವು ಕಡಿಮೆ ಮಾಡ್ಕೋಬೇಕು ಅನ್ನೋ ಥರದಲ್ಲಿ ಏನಾರು ಇತ್ತು ಅಂತಂದರೆ ಸಿ ಎನ್ ನಾವೇನು ಫರ್ಟಿಲೈಸರ್ನ ಗೊಬ್ಬರನ ನಾವು ಪೋಷಕಾಂಶಗಳನ್ನ ಕೊಡ್ತಾ ಇರ್ತೀವಿ ಆ ಸಮಯದಲ್ಲಿ, ಅಂದರೆ ಮೂವತ್ತು ಮೂವತ್ತೈದು ದಿನ ಈ ಒಂದು ಸಮಯದಲ್ಲಿ ಕ್ಯಾಲ್ಸಿಯಂ ನೈಟ್ರೇಟ್ ಸಿ ಎನ್ನ ಮಿಕ್ಸ್ ಮಾಡಿ ನಾವು ಕೊಡೋದ್ರ ಮುಖಾಂತರ ಈ ಒಂದು ಕಾಯಿಯ ತಳಭಾಗದಲ್ಲಿ ಏನು ಕಪ್ಪು ಕಲರ್ ಬರ್ತಿರುತ್ತೆ ಇದನ್ನು ನಾವು ತಡೆಗಟ್ಬೋದು. ಅದಲ್ಲದೆ ಮತ್ತೊಂದು ಸಮಸ್ಯೆ ಏನಂತಂದರೆ ಕಾಯಿಗಳ ಮೇಲೆಲ್ಲ ಸಣ್ಣ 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 ಬ್ಲ್ಯಾಕ್ ಬ್ಲ್ಯಾಕ್ ಚುಕ್ಕಿಗಳು ಬರ್ತಿರುತ್ತೆ. ಅದನ್ನು ನಾವು ಬ್ಯಾಕ್ಟೀರಿಯಲ್ ವಿಲ್ಟ್ ಅಂತ ಹೇಳ್ತೀವಿ. ನಾವೇನು ಸ್ಪ್ರೇ ಮಾಡ್ತಿರ್ತೀವಿ, ಆ ಸ್ಪ್ರೇ ಜೊತೆಯಲ್ಲಿ ಬ್ಯಾಕ್ಟೀರಿಯಾ ನಾಶಕಗಳನ್ನು ಉಪಯೋಗಿಸೋದ್ರಿಂದ ಆ ಒಂದು ಸಣ್ಣ ಸಣ್ಣ ಕಪ್ಪು ಕಪ್ಪು ಚುಕ್ಕೆಗಳೇನು ಬರುತ್ತೆ ಇದನ್ನು ನಾವು ಕಡಿಮೆ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ನಮಸ್ಕಾರ.